Hi friends, ಎಲ್ಲರಿಗೂ ನಮಸ್ಕಾರ. ನಿಮಗೆ ಈ ಒಂದು ಹೊಸ ಕಾಯಿನ್ ತೋರಿಸಿದಲ್ಲ ನಾನು ನಿಮಗೆ, ಇದು ಬೆಳ್ಳಿದು. ಲಾಸ್ಟ್ ವಿಡಿಯೋನಲ್ಲೇ ತೋರಿಸಿದೆ. ಇದು ನೋಟು, 100 ರೂಪಾಯಿ ನೋಟ್ ಥರ ಇದನ್ನು ಡಿಸೈನ್ ಮಾಡಿದ್ದಾರೆ. ಪೂಜೆಗೆಲ್ಲ ಯೂಸ್ ಮಾಡ್ತಾರೆ. ಅಥವಾ ನಿಮಗೆ ಗೋಲ್ಡ್ ಇನ್ವೆಸ್ಟ್, ಸಿಲ್ವರ್ ಇನ್ವೆಸ್ಟ್ ಮಾಡಬೇಕಂದ್ರೆ ಇದನ್ನು ಮಾಡ್ಬೋದು. ಸೊ ಇವತ್ತಿನ ಟಾಪಿಕ್ಕಿಗೆ ಬರೋಣ. ಇವತ್ತು ನಾನು ಈ ಬಾಷ್ ಕಂಪ್ನಿದು ಡಿಶ್ ವಾಷರ್ ರಿವ್ಯೂ ತೋರಿಸ್ತಾ ಇದ್ದೀನಿ. ಇದು ಯಾವ ರೀತಿ ವರ್ಕ್ ಮಾಡುತ್ತೆ ಮತ್ತು ಇದ್ರದ್ದು ಯಾವ ರೀತಿ ನಾವು ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಹಾಗೆ ಯಾವೆಲ್ಲ ಪಾತ್ರೆಗಳು ಹಾಕಬೇಕು, ಯಾವೆಲ್ಲ ಪಾತ್ರೆಗಳು ಹಾಕಬಾರ್ದು ಅಂತ. ಇಲ್ಲಿ ನೋಡ್ರಿ, ಮೇಲೆಲ್ಲ ಬಟನ್ಸ್ ಇದೆ. ಇದು ಇಷ್ಟು ಹೈಟಿಗೆ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಮಾಡಿದ್ವಿ, ಇಟ್ಕೊಂಡಿರೋಂಥದ್ದು ಇದು. ಆಮೇಲೆ ಇಲ್ಲೆಲ್ಲ ಕೊಟ್ಟಿದ್ದಾರೆ ನಿಮಗೆ ಏನೆಲ್ಲ ಮಾಡಬೇಕು ಮಾಡಬಾರ್ದು ಅಂತ. ಒಂದು ಸತಿ ಅವ್ರು ಬಂದು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೋಗಿರ್ತಾರೆ, ಅದ್ರ ಪ್ರಕಾರ ನೀವು ಮಾಡ್ಕೋಬೋದು. ಆಮೇಲೆ ಇದು ಓಪನ್ ಆಗೋದು ಈ ರೀತಿ, ಮೇಲಿಂದ ಕೆಳಗಡೆ ಡೋರ್ ಬರುತ್ತಾ, ಸೈಡ್ ಡೋರ್ ಇರಲ್ಲ, ಮೇಲಿಂದ ಕೆಳಗಡೆ ಡೋರ್ ಬರುತ್ತೆ ಇದು. ಆ ಡೋರಿಗೆನ ಒಂದು ಈ ಥರ ಅಲ್ಲೊಂದು ಬಾಕ್ಸ್ ಕೊಟ್ಟಿರ್ತಾರೆ, ಅದು ಒಂದು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತಾ. ಅಲ್ಲಿ ನಾವು ಇದಕ್ಕೆ ಯೂಸ್ ಮಾಡೋಂಥ ಡಿಟರ್ಜೆಂಟ್ ಸ್ವಲ್ಪ ತೊಗೊಂಡಾಗ ಫಸ್ಟಿಗಂತೂ ಕಂಪ್ನಿಯವ್ರು ಕೊಟ್ಟಿರ್ತಾರೆ. ಅದಾದಮೇಲೆ ನಾವು ಮತ್ತೆ ಆನ್ಲೈನಲ್ಲಿ ಅಥವಾ ನೀವೆಲ್ಲರ ಶಾಪಲ್ಲಿ ಬೈ ಮಾಡಿದ್ರೆ ಆಯಿತು. ಇದರಲ್ಲಿ ಡಿಟರ್ಜೆಂಟ್, ಇದ್ರದ್ದೇ ಆದಂಥ ಡಿಟರ್ಜೆಂಟ್ ಬರುತ್ತಾ, ಅದನ್ನು ನಾವು ಯೂಸ್ ಮಾಡ್ಬೇಕು. ಡಿಶ್ ವಾಷರ್ ಬೇರೆ, ವಾಷಿಂಗ್ ಮಿಷಿನಿಗೆ ಹಾಕೋದು ಬೇರೆ. ಸೊ ಅದನ್ನು ಯೂಸ್ ಮಾಡಬೇಕು. ಆಮೇಲೆ ಪಕ್ಕದಲ್ಲೇ ಇನ್ನೊಂದಿದೆ, ಇದನ್ನು ಕ್ಲೋಸ್ ಮಾಡಿದ್ರೆ ಆಯಿತು. ಅದ್ರ ಪಕ್ಕದಲ್ಲೇ ಇನ್ನೊಂದು ಯೂನಿಟ್ ಇದೆ. ಅದರಲ್ಲಿ ಏನಪ್ಪ ಅಂದರೆ ಈ ಶೈನಿಂಗ್ ಬರೋಂಥ ಲಿಕ್ವಿಡ್, ಇದನ್ನು ಒಂದು ಸತಿ ಫಿಲ್ ಮಾಡಿದ್ರೆ ಸುಮಾರು ದಿನ ಬರುತ್ತೆ. ಇದರಲ್ಲಿ ಆಲ್ರೆಡಿ ಫಿಲ್ ಮಾಡಿದ್ದಾರೆ, ಅದು ತೋರ್ಸೋಕ್ಕಾಗಲಿಲ್ಲ ನಿಮಗೆ, ಯಾಕಂದರೆ ಇದು ಮೊದಲೇ ಅವ್ರು ಯೂಸ್ ಮಾಡಿದರು. ಹಾಗಾಗಿ ತಂದು ಒಂದು 15 ದಿವಸದ ಮೇಲಾಯಿತು. ಹಾಗಾಗಿ ಅದು ಅದ್ರ ಮೇಲೆ ಫಿಲ್ ಮಾಡಿದ್ದಾರೆ. ಆಮೇಲೆ ಈ ಥರ ಡ್ರಾವರ್ ಬರುತ್ತೆ ನೋಡಿರಿ, ಈ ಥರ ನಾವು ಎಳಿಬೇಕು, ಡ್ರಾವರ್ ಹೊರಗಡೆ ಬರುತ್ತಾ. ಸೊ ಅವಾಗ ಇದ್ರಲ್ಲಿ ಪಾತ್ರೆಗಳು ಹಾಕಬೇಕು ಅಂತಂದರೆ ಇದ್ರಾಗ ಮೇನ್ ಏನು ಮಾಡಬೇಕು ಅಂದರೆ ಹಸಿ ಮಾಡಿರಬೇಕು, ಯಾವುದೂ ಒಣಗಿರಬಾರ್ದು. ಹಸಿ ಮಾಡಿದರೆ ಚೆನ್ನಾಗಿ ಆಗ್ತದೆ. ಇನ್ನೊಂದು ಏನಂತಂದರೆ ಇವು ಪಾತ್ರೆಗಳ್ದಾಗ ಏನೇ ಫುಡ್ ಐಟಮ್ಸ್ ಇರಬಾರ್ದು, ಅಂದರೆ ಮೊಸರು ಏನೂ ಇರಬಾರ್ದು. ಫುಲ್ಲು ನಾವು ಈ ಥರ ನೋಡಿರಿ ಕ್ಲೀನ್, ಅಂದರೆ ತೊಳೆಯೋದು ಕ್ಲೀನ್ ಹೇಳ್ತಾ ಇಲ್ಲ ನಾನು, ಈ ಒಳಗಿರೋಂಥದ್ದು ನಾವು ಊಟ ಮಾಡಿ ಉಳಿಸಿರೋದು ಏನಾದ್ರು ಇದ್ದರೆ ಅದನ್ನೆಲ್ಲ ತೆಗಿಬೇಕು. ಅಲ್ಲಿ ಜೋಡ್ಸೋಕ್ಕೆ ಒಂದಿಷ್ಟು ಪ್ಲೇಸ್, ಅದರದ್ದೇ ಆದಂಥ ಪ್ಲೇಸ್ ಕೊಟ್ಟಿರ್ತಾರೆ. ಪ್ಲೇಟ್ಸು, ಸ್ಪೂನು, ಬಟ್ಲಗಳಿಡೋಕ್ಕೆ, ದೊಡ್ಡ ಪಾತ್ರೆಗಳಿಡಲಿಕ್ಕೆ. ಕೆಳಗಡೆ ಡಿಪಾರ್ಟ್ಮೆಂಟ್ ಏನದಲ್ಲ ಅದು ದೊಡ್ಡದು ಪಾತ್ರೆಗಳಿಡಲಿಕ್ಕೆ. ಈ ಡಿಪಾರ್ಟ್ಮೆಂಟಲ್ಲಿ ನಾವು ದೊಡ್ಡದನ್ನು ಈ ಥರ ನೀಟಾಗಿ ಜೋಡಿಸ್ಕೋಬೋದು. ಇದ್ರಾಗ ಯಾಕೆ ದೊಡ್ಡದು ಇಡಬೇಕು ಅಂದರೆ ಇದ್ರ ಡ್ರಾವರ್ ಏನದಲ್ಲ ಕೆಳಗೆ ಟಚ್ ಆಗಲ್ಲ. ಕೆಳಗೊಂದು ಫ್ಯಾನ್ ಅದು ನಿಮ್ಗೆ ತೋರಿಸ್ತೀನಿ, ಅದಕ್ಕೆ ಟಚ್ ಆಗಬಾರ್ದು. ಅದರಿಂದನೇ ನೀರು ಮತ್ತು ಈ ಡಿಟರ್ಜೆಂಟ್ ಎಲ್ಲ ಸ್ಪ್ರೆಡ್ ಆಗೋದು. ಹಾಗಾಗಿ ಅದು ತಿರುಗ್ತಾ ಇರಬೇಕು. ಅದು ತಿರುಗಿಲ್ಲ ಅಂದರೆ ಮುಗೀತು, ಪಾತ್ರೆ ಸ್ವಚ್ಛ ಆಗಲ್ಲ. ಇನ್ನೊಂದು ಹಾಲಿಂದು ಹೊತ್ತಿರೋದು ಭಾಳ ಒಣಗಿರೋಂಥದ್ದು ಏನೇ ಇರಲಿ ಅದನ್ನು ನೀಟಾಗಿ ಇದು ನೋಡಿರಿ, ಇಲ್ಲಿ ಒಂದು ಇದೊಂದು ತೋರಿಸ್ತೀನಿ. ಇಲ್ಲಿ ಒಂದು ಇದೊಂದು ಇದಿದೆ ನೋಡಿರಿ, ಒಂದು ಲಿಡ್ ಕ್ಲೋಸ್ ಮಾಡಿದಾರಲ್ಲ, ಅದರಲ್ಲಿ ಸಾಲ್ಟ್ ಹಾಕಬೇಕು. ಅದರಲ್ಲಿ ಯಾವ್ದು ಬೇಕೋ ಸಾಲ್ಟ್ ಹಾಕೋಂಗಿಲ್ಲ. ಅದರಲ್ಲಿ ನಾವು ಇದಕ್ಕೆ ಡಿಶ್ ವಾಷರಿಗೆ ಬರೋವಂಥದ್ದು ಈ ಥರದ್ದು ಏನೂ ಉಳಿಬಾರ್ದು. ಈ ಥರದ್ದು ಏನು ಉಳಿದ್ರೂ ಕೂಡ ಅದನ್ನೆಲ್ಲ ಹೋಗಿ ಇಲ್ಲಿ ಜಮಾ ಆಗ್ತದೆ. ಇದೇನು ಓಪನ್ ಏರಿಯಾ ಕಾಣತ್ತಲ್ಲ, ಅಲ್ಲಿ ಹೋಗಿ ಜಮಾ ಆಗ್ತದೆ. ಅದ್ರ ಬಾಜು ಏನು ಡಕ್ಕನ್ ಇದೆಯಲ್ಲ, ಅದರಲ್ಲಿ ಉಪ್ಪು ಹಾಕ್ತಾರೆ. ಆ ಉಪ್ಪು ಏನು ಕೆಲಸ ಮಾಡುತ್ತೆ ಅಂದರೆ ಹಾರ್ಡ್ ವಾಟ್ರಿಗೆ ಸಾಫ್ಟ್ ವಾಟ್ರಾಗಿ ಕೆಲಸ ಮಾಡುತ್ತೆ. ಅದು ಡಿಶ್ ವಾಷರಿಗೆ ಹಾಕೋದೇ ಉಪ್ಪು ಸಿಗುತ್ತೆ. ಲಾಸ್ಟಿಗೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡ್ರಿ, ಇದನ್ನು ಈ ಥರ ಪ್ಲೇಟ್ಗಳನ್ನು ಜೋಡಿಸ್ಕೊಳ್ಳೋದು, ಹೆಚ್ಚು ಕಮ್ಮಿ ನಡೀತದೆ. ಇನ್ನು ಎಕ್ಸ್ಟ್ರಾ ಪ್ಲೇಟ್ ಇದು ಅಂದ್ರೆ ಅದಕ್ಕೂ ಸಣ್ಣದು ಒಂದು ಕಡೆ ದೊಡ್ಡದೊಂದು ಕಡೆ ಈ ಥರ ನಾವು ಮಾಡ್ಕೋಬೋದು. ಇಲ್ಲಿ ಸಣ್ಣ ಸಣ್ಣದು ಬಟ್ಲ ಇಲ್ಲಿ ನೋಡ್ರಿ, ಕೆಳಗಡೆ ಫ್ಯಾನ್ ತಿರುಗ್ಲಿಕ್ಕತ್ತದಲ್ಲ, ಅದು ಟಚ್ ಆಗಬಾರ್ದು. ತೋರಿಸ್ತೀನಿ ನಿಮಗೆ ಇನ್ನೊಂದು ಸತಿ. ನೋಡಿರಿ, ಇಲ್ಲಿ ಗ್ಲಾಸು, ಬಟ್ಲ, ಸ್ಪೂನು ಈ ಥರ ಸೈಡಿಗೆ ಇಡಬೇಕು, ಅಳ್ಳಾಡಬಾರ್ದು, ಬೀಳಬಾರ್ದು. ಸೊ ಇಂಥದ್ದೆಲ್ಲ ಕಾಳಜಿ ವಹಿಸ್ಬೇಕು. ಯಾಕೆ ಇಷ್ಟೆಲ್ಲ ಕೆಲಸ ಮಾಡೋ ಬದಲು ನಮ್ಗೆ ಆರಾಮಾಗಿ ತೊಳೆದ್ರೆ ಮುಗ್ದೇ ಹೋಗ್ತದಲ್ಲ. ಒಂದು ಎರಡು ಇದ್ದರೆ ಪರವಾಗಿಲ್ಲ, ನಿಮ್ಗೆ ಜಾಸ್ತಿ ಇದ್ದಾಗ ಮನೆಗೆ ನೆಂಟರು ಬಂದಾಗ ಇದು ಸಹ ಮಾಡೋಕ್ಕೂ ಒಲ್ಲಾಗಿರುತ್ತೆ ನಮ್ಗೆ ಅಂತ ಟೈಮ್. ನೋಡಿರಿ, ಪಿಂಗಾಣಿದು ಇಡ್ಬೋದು, ಪ್ಲಾಸ್ಟಿಕ್ದು ಇಡೋಂಗಿಲ್ಲ. ಪ್ಲಾಸ್ಟಿಕ್ದು ಅದ್ರ ಮೇಲೆ ಬರೆದಿರ್ತಾರೆ ಡಿಶ್ ವಾಷರ್ ಸೇಫ್ ಅಂತ. ಯಾವ ರೀತಿ ತೊಗೊಂಡಾಗ ಮೈಕ್ರೋವೇವ್ ಸೇಫ್ ಅಂತ ಬರೆದಿರ್ತಾರಲ್ಲ, ಹಾಗೆ ಅದನ್ನು ಬರೆದಿರ್ತಾರೆ. ಅಂಥದ್ದಿದ್ರೆ ಓಕೆ ಇಡ್ಬೋದು. ನಾವು ಏನೋ ಲೋಕಲ್ ಮಾರ್ಕೆಟಲ್ಲಿ ತಂದಿದ್ದೆಲ್ಲ ಇಡೋಕ್ಕಾಗಲ್ಲ. ಇಟ್ಟರೆ ಅದು ಶೇಪ್ ಔಟ್ ಆಗಿರ್ತದೆ. ಯಾಕೆಂದರೆ ಇಲ್ಲಿ ಬಿಸಿ ಆಗ್ತದೆ, ಬಿಸಿಯಾಗಿ ತೊಳೀತದೆ. ಹಾಗಾಗಿ ಪಾತ್ರೆ ಅಂತೂ ಸಿಕ್ಕಾಪಟ್ಟೆ ಶೈನಿಂಗ್ ಆಗ್ತದೆ. ಅದ್ರಾಗೂ ಈ ಚಹಾ ಸೋಸೋದು, ಅಲ್ಲಿ ಅಲ್ಲಿ ಸಂಧಿ ಇರೋಂಥದ್ದು ಏನಿದೆಯಲ್ಲ ಅದೆಲ್ಲ ಗ್ಲಾಸಿಂದ ಇಡ್ಬೋದು, ಸ್ಟೀಲ್ ಇಡ್ಬೋದು, ಜರ್ಮನ್ ಇಡೋಂಗಿಲ್ಲ. ಜರ್ಮನ್ ಇಟ್ರೂ ಏನಾಗುತ್ತೆ, ಕಾಪರ್ ಇಡ್ಬೋದು, ಕಾಪರ್ ಪರವಾಗಿಲ್ಲ ಇಡ್ಬೋದು. ಜರ್ಮನ್ ಇಟ್ಟರೆ ಏನಾಗುತ್ತೆ ಅಂದರೆ ಕಪ್ಪಾಗ್ಬಿಡ್ತಾವೆ ಫುಲ್ಲು ಪಾತ್ರೆಗಳೆಲ್ಲ ಕಪ್ಪಾಗ್ಬಿಡ್ತಾವೆ. ನಾವು ಬಿಸಿನೀರನ್ನು ಜರ್ಮನ್ ಬಾಂಡೆನಾಗ ಬಿಸಿ ಮಾಡಿರಿ ನೀವು, ಅದು ಯಾವ ರೀತಿ ತಳ ಬಿಸಿಯಾಗಿರುತ್ತಲ್ಲ ಹಂಗೆ ಬಿಸಿ ಆಗ್ಬಿಡ್ತದೆ ನೋಡಿರಿ. ಸೊ ಇದು ಸ್ಪೂನು ಮತ್ತು ಲೋಟಗಳಿಡಲಿಕ್ಕೆ ಒಂದು ಈ ಥರ ಇಲ್ಲಿ ಅಡ್ಜಸ್ಟ್ ಮಾಡಿ ಇಡಬೇಕು ನೋಡ್ರಿ. ಸ್ಪೂನ್ ಇಡೋಕ್ಕೆ ಇದೊಂದು ರಾಕ್ ಸ್ಪೂನ್ ಇಡೋಕೆ, ಮತ್ತು ಇಲ್ಲೆಲ್ಲ ಎಕ್ಸ್ಟ್ರಾ ನಾವು ಏನಾರು ಬೇಕಾದರೂ ಜೋಡಿಸ್ಕೋಬೋದು. ಇಲ್ಲಿ ಸ್ಪೇಸ್ ಅದಲ್ಲ, ನಮ್ಗೆ ಏನಾರ ಇದಾವ ಅಂದ್ರೆ ಆದ್ರೆ ಚೆಕ್ ಮಾಡಬೇಕು. ಏನಪ್ಪ ಅಂದರೆ ಇಲ್ಲಿ ಟಚ್ ಆಗಬಾರ್ದು, ಅವು ಕೆಳಗಡೆ ಜೋತ್ ಬೀಳ್ಬಾರ್ದು, ಬರಬಾರ್ದು. ಇದನ್ನು ಕ್ಲೋಸ್ ಮಾಡಿಕೊಂಡು ಇಲ್ಲಿ ಏನಾರ ಎಕ್ಸ್ಟ್ರಾ ಜೋಡಿಸ್ಕೋಬೋದು. ದೊಡ್ಡ ಪಾತ್ರೆ ಇದ್ದರೆ, ಸಣ್ಣ ಇದ್ದರೆ ಅದ್ರಾಗೆ ಜೋಡಿಸ್ಕೋಬೋದು. ಹಿಂಗೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಇಡಬೇಕಾಗುತ್ತೆ. ಬಟ್ ತೊಳೀತಂದರೆ ಇಷ್ಟು ಶೈನಿಂಗ್ ಬರುತ್ತೆ ಫ್ರೆಂಡ್ಸ್, ನಾವು ಕೈಯಿಂದ ತೊಳೆದ್ರು ಅಷ್ಟು ಬರಲ್ಲ. ಶೈನಿಂಗ್ ಬರಲಾರ್ದು ತೋರಿಸ್ತೀನಿ, ಬಂದಿದ್ದು ತೋರಿಸ್ತೀನಿ, ಯಾಕೆ ಹಂಗೆ ಆಗ್ತದೆ ಅಂತಲೂ ಹೇಳ್ತೀನಿ ನಿಮಗೆ. ಒಂದೊಂದು ಸತಿ ಪಾತ್ರೆಗಳು ಚೆನ್ನಾಗಿ ತೊಳೆಯದೇ ಬರ್ತಾವೆ, ಅದ್ರ ರೀಸನ್ನು ಹೇಳ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿರಿ, ಈ ಥರ ಇದು ಇಲ್ಲಿಟ್ಟು ಅಡ್ಜಸ್ಟ್ ಮಾಡಬೇಕು. ಇದು ಗಂಡು ಮಕ್ಳಿದ್ರೂ ಆರಾಮಾಗಿ ಮಾಡ್ಕೊತಾರೆ ನೋಡಿರಿ.
ಸೊ ಸಣ್ಣದು ಏನು ಉಳಿದ್ರೂ ಕೂಡ ಅಲ್ಲಿ ಕೆಳಗಡೆ ಜಾಲಿ ಐತೆ, ಅಲ್ಲಿ ಹೋಗಿ ಕನೆಕ್ಟ್ ಆಗಿ ಕಲೆಕ್ಟ್ ಆಗ್ಬಿಡ್ತದೆ ಎಲ್ಲ ಅಷ್ಟು. ಅವಾಗ ನಾವು ಅದನ್ನು ಮತ್ತೆ ಕ್ಲೀನ್ ಮಾಡಬೇಕು. ಒಂದು 2 ದಿವ್ಸಿಗೆ ಒಂದು ಸತಿ, ಒಂದು ದಿವ್ಸಿಗೆ ಡೈಲಿ ಹಾಕಂಗಿದ್ರೆ ನೀವು ಡೈಲಿ ಕ್ಲೀನ್ ಮಾಡ್ಕೊರಿ, ಇಲ್ಲ ವಾರಕ್ಕೆ ಒಂದು ಸತಿ ಕಂಪಲ್ಸರಿ ಚೆಕ್ ಮಾಡಬೇಕು. ನೀವು ಮಾಡಲಿಲ್ಲ ಅಂತಂದರೆ ನೀರು ಹೊರಗಡೆ ಡ್ರೈನ್ ಔಟ್ ಆಗಂಗಿಲ್ಲ, ಮತ್ತು ನಿಮ್ಮ ಪಾತ್ರೆಗಳು ತೊಂದರೆ ಬರ್ತದೆ ನೋಡಿರಿ. ಇದನ್ನೆಲ್ಲ ಈ ಥರ ಹಾಕಿವಿ. ಇದು ಮುಚ್ಚಳ ನಡೀತದೆ, ಇದು ಮಿಕ್ಸಿದು, ಇದು ಪ್ಲಾಸ್ಟಿಕ್ ಇದೆ, ಬಟ್ ಇದು ಹೆಂಗದ ಅಂದರೆ ಮೈಕ್ರೋವೇವ್ ಸೇಫ್ ಅದ. ಆಮೇಲೆ ಹಾಗೆ ಇದನ್ನು ಡಿಶ್ ವಾಷರ್ ಸೇಫ್ ಅದ. ಮೈಕ್ರೋವೇವ್ ಇದೀವೆಲ್ಲ ಡಿಶ್ ವಾಷರ್ನಾಗ ಇಡ್ಬೋದು ನೋಡಿರಿ. ಇಲ್ಲಿ ಈ ಥರ ಈ ಮತ್ತೆ ಏನರ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಆಗಲಿಲ್ಲ ಅಂದ್ರೆ ಮತ್ತೆ ತಿರ್ಗಾ ನಾವು ಹಿಂಗೆ ಮಾಡ್ಬೋದು ನೋಡಿರಿ. ಈ ಥರ ಹಳೇ ಕಲೆ ಕಟ್ಟು, ಹಳೇದು ಕಲೆ ಇತ್ತು ಅಂದ್ರೂ ಚಂದ ಹೋಗಿರ್ತದೆ ಫ್ರೆಂಡ್ಸ್. ಸಂಧಿ ಸಂಧಿಗಳಲ್ಲೆಲ್ಲ ನಾವು ಹಾಗೆ ಬಿಟ್ಟಿರ್ತೀವಲ್ಲ ತೊಳಿದ ಎಷ್ಟೋ ದಿವಸ, ಅದೂ ಕ್ಲೀನಾಗಿ ಹೋಗಿರ್ತದೆ ನೋಡಿರಿ. ಈ ಚಾ ಸೋಸ ಸಂಧಿ ಸಂಧಿ ಇಲ್ಲಿ ನೋಡ್ರಿ, ಇದು ಫ್ಯಾನು, ಇದು ನೋಡ್ರಿ, ಇದರಲ್ಲಿನೇ ನೀರು ಲಿಕ್ವಿಡ್ ಪಾಸ್ ಆಗೋದು. ಹಾಗಾಗಿ ಇದು ನೋಡ್ರಿ, ಇದು ಹಿಂಗೆ ಈಸಿ ಮೂವ್ಮೆಂಟ್ ಆಗ್ಬೇಕಾ. ಇದ್ರ ಕೆಳಗೂ ಒಂದು ಐತೆ, ಸೇಮ್ ಹಾಗೆ ಐತೆ ಇದ್ರ ಕೆಳಗೂ, ಅದು ಅಷ್ಟೇ. ಇಲ್ಲಿದೆ ನೋಡ್ರಿ, ಇಲ್ಲಿದೆ ನೋಡ್ರಿ. ಸೊ ಇದು ಅಷ್ಟೇ ಹಿಂಗೆ ಮೂವ್ಮೆಂಟ್ ಆಗ್ಬೇಕು. ಇಲ್ಲಿ ತಿರುಗ್ತಾ ಇದೆಯಲ್ಲ, ಹಾಂ, ಹಿಂಗೆ ಮೂವ್ಮೆಂಟ್ ಆಗಬೇಕು. ಅದು ಏನಾರ ಕೆಳಗೆ ಹತ್ತದ್ಲಿಕತ್ತಿದ ಪಾತ್ರೆಗಳಂದ್ರೆ ಅದು ಮೂವ್ಮೆಂಟ್ ಆಗಂಗಿಲ್ಲ, ಅದು ಸ್ವಲ್ಪ ನೋಡಬೇಕು. ಆಮೇಲೆ ಸಾಲ್ಟ್ ಅದ ಇಲ್ಲ ಚೆಕ್ ಮಾಡಬೇಕು. ಸಾಲ್ಟು ಅಷ್ಟೇ ಒಂದು ಪ್ಯಾಕೆಟ್ ಹಾಕಿದರೆ ಸುಮಾರು ದಿವಸ ಬರುತ್ತೆ, ಒಂದು ಮಂತ್ವರೆಗೂ ಬರುತ್ತದು. ಮತ್ತು ಪಾತ್ರೆಗಳು ಯಾಕೆ ಸ್ವಚ್ಛ ಆಗಲ್ಲ, ಯಾಕೆ ಹಂಗೆ ಆಗ್ತವೆ ಅಂತಂದರೆ, ಈಗ ನಾವು ಹಾಕಿರ್ತೀವಿ, ಇದೆಲ್ಲ ಹಾಕಿ ಸೆಟ್ ಮಾಡಿ ಬಿಟ್ಟಿರ್ತೀವಿ, ಲೈಟ್ ಹೋಗಿರ್ತಾವೆ ನಡು. ಲೈಟ್ ಹೋಯಿತು ಅಂದ್ರೆ ಜಲ್ದಿ ಬಂದರೆ ಪರವಾಗಿಲ್ಲ, ಲೇಟ್ ಮಾಡಿ ಬಂತು ಅಂದರೆ ಮುಗೀತದು, ಡ್ರೈ ಆಕ್ಕೊಂತ ಬರ್ತಾವೆ ಬಾಂಡಿ ಎಲ್ಲ ಒಳಗಿನ. ಆ ಡ್ರೈ ಆಯಿತು ಅಂದ್ರೆ ಅಷ್ಟು ನೀಟಾಗಿ ಆಗಂಗಿಲ್ಲ, ಫಿನಿಶ್ ಆಗಂಗಿಲ್ಲ. ಆಮೇಲೆ ಇದ್ರಲ್ಲಿ ಆಪ್ಷನ್ಸು ಜಾಸ್ತಿ ಇದಾವೆ. ಕ್ವಿಕ್ ವಾಶು ಆಗುತ್ತಾ, ಡಿಲೇನೂ ಆಗುತ್ತಾ. ಕ್ವಿಕ್ ವಾಶ್ದಾಗ ಏನು ಅಡ್ವಾಂಟೇಜ್ ಅದ ಅಂದರೆ ಕಮ್ಮಿ ನೀರು ಖರ್ಚಾಗುತ್ತಾ, ಕಮ್ಮಿ ಎಲೆಕ್ಟ್ರಿಸಿಟಿ ಆಗುತ್ತಾ. ಇದು ಚೆಕ್ ವಾಟ್ರು, ರಿಫಿಲ್ ಸಾಲ್ಟು ತಳಗೆ ತೋರಿಸುತ್ತಾ ನಿಮಗೆ, ನಿಮ್ಮಲ್ಲಿ ಏನಾರ ಕಮ್ಮಿ ಇತ್ತು ಅಂದರೆ ಅದು ತೋರಿಸುತ್ತಾ. ಇದು ನೋಡಿರಿ ಸಾಲ್ಟ್, ನಾನು ಅವಾಗೂ ಒಮ್ಮೆ ಹೇಳೀನಿ. ಇಲ್ಲಿ ನೋಡಿರಿ, ಇದು ಓಪನ್ ಮಾಡಿ ಇದ್ರೊಳಗೆ ನಾವು ಸಾಲ್ಟ್ ಹಾಕಬೇಕು. ಇದು ಓಪನ್ ಮಾಡಿದರೆ ಇದರಲ್ಲಿ ಸಾಲ್ಟ್ ಹಾಕೋದ್ರಿಂದ ಹೇಳಿದ್ನಲ್ಲ, ಹಾರ್ಡ್ ವಾಟ್ರು ಸಾಫ್ಟ್ ವಾಟ್ರಾಗಿ ಬದಲಾಯಿಸಿ ನಮ್ಮ ಪಾತ್ರೆಗಳು ಕ್ಲೀನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಕೆಳಗಡೆ ಇರೋದೆಲ್ಲ ಜಾಲಿ, ಅಲ್ಲಿ ಏನಾರ ಕಸ ಇದ್ದರೆ ಜಮಾ ಆಗುತ್ತೆ ಅಲ್ಲಿ ಹೋಗಿ. ಇದು ಅರೌಂಡ್ ನಿಮಗೆ ಎಷ್ಟು ಬೀಳುತ್ತೆ ಅಂತ ಲಾಸ್ಟಿಗೆ ಹೇಳ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಇರ್ತವೆ, ಅಲ್ಲಿ ಏನಾರ ಹೆಚ್ಚು ಕಮ್ಮಿ ಇತ್ತಂದ್ರೆ ಇಲ್ಲಿ ತೋರಿಸ್ಬಿಡ್ತದೆ, ಇದು ಇಲ್ಲ ಇದರಲ್ಲಿ ಇದನ್ನು ಹಾಕ್ರಿ ಅಂತ. ಸಾಲ್ಟ್ ಆಗಿರ್ಬೋದು, ವಾಟ್ರ್ ಆಗಿರ್ಬೋದು, ಅದನ್ನೆಲ್ಲ ತೋರಿಸುತ್ತೆ. ರಿಫಿಲ್, ಆಮೇಲೆ ರೈಸ್ ಅಂದರೆ ಅದು ಶೈನ್ ಕೊಡೋದು ಒಂದು ಲಿಕ್ವಿಡು, ಅದು ಯೂಸ್ ಮಾಡ್ಬೋದು. ಸೊ ಸ್ಟಾರ್ಟು ನಾವು ಟೈಮ್ ಸೆಟ್ ಮಾಡಿ ಅಥವಾ ಯಾವ ಥರ ಬೇಕು ಅನ್ನೋದಕ್ಕೆ ಇಲ್ಲಿ ಆಪ್ಷನ್ಸ್ ಇದ್ದಾವೆ ನೋಡ್ರಿ ಇಲ್ಲಿ.
Half load, extra dry, so ಈ ಥರದ್ದೆಲ್ಲ ನಿಮಗೆ ಸೆಟ್ ಅದ್ರ ಪ್ರಕಾರನೇ ಟೈಮ್ ಬರ್ತವೆ. ಎಷ್ಟೆಷ್ಟು ಟೈಮ್ಸು ತೋರಿಸ್ಬೇಕು ಅಂದರೆ, ಈಕೋ ಅಂದರೆ ಅದು ನಾನು ಹೇಳಿದ್ನಲ್ಲ, ಟೈಮು ಮತ್ತು ವಾಟರ್ ಎರಡೂ ಸೇವ್ ಮಾಡ್ತದೆ. ಸಾರಿ, ಎಲೆಕ್ಟ್ರಿಸಿಟಿ ಮತ್ತು ವಾಟರ್ ಎರಡೂ ಸೇವ್ ಮಾಡ್ತದೆ. ಫಸ್ಟ್ ಒಂದು ಆಪ್ಷನ್ ಇಟ್ವಿ ಅಂತಂದರೆ, ಸೊ ಸ್ಟಾರ್ಟ್. ಅದಕ್ಕಂದ್ರೆ ಟೈಮ್ ಜಾಸ್ತಿ ತೊಗೊಳುತ್ತೆ, ಬಟ್ ಎಲೆಕ್ಟ್ರಿಸಿಟಿ ಕಮ್ಮಿ ತೊಗ್ತದೆ, ನೀರು ಕಮ್ಮಿ ತೊಗ್ತದೆ. ಇಲ್ಲ ನಮಗೆ ಡ್ರೈ, ಎಕ್ಸ್ಟ್ರಾ ಡ್ರೈ ಆಗಿ ಬರಬೇಕು ಅಂದರೆ ಸ್ವಲ್ಪ ಎಲೆಕ್ಟ್ರಿಸಿಟಿ ಏನಾದರೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅದರಿಂದ. ಸೊ ಇದೆಲ್ಲ ಆಪ್ಷನ್ ಈ ಥರ ನೋಡಿಕೊಂಡು ನೀವು ಇಡ್ಬೋದು. ಮತ್ತು ಇದು ಟೈಮ್ ನಾವು ರಾತ್ರಿ ಹಾಕಿದರೆ ಬೆಳಗ್ಗೆವರೆಗೂ ತೊಳೆದು ಕೊಟ್ಟಿರ್ತದೆ ನಮಗೆ. ಸೊ ಆ ಥರದ್ದು ಒಂದು ಯೂಸ್ ಮಾಡ್ಕೋಬೋದು. ಮತ್ತು ರೀಸೆಟ್ 3 ಸೆಕೆಂಡ್ ಅಂತಂದರೆ ಅದು ಡಿಲೇ ಆಗಿ ಸ್ಟಾರ್ಟ್ ಆಗಲಿಕ್ಕೆ ಟೈಮರ್ ಕೂಡ ಸೆಟ್ ಮಾಡಿ ಇಡ್ಬೋದು. ಇದು ನೋಡಿರಿ, ಇವೆಲ್ಲ ಇದ್ರ ಜೊತೆ ಕೊಡೋ ಅಂಥದ್ದು ಒಂದೊಂದೇ ಒಂದೊಂದೇ ಒಂದೊಂದು ಪ್ಯಾಕೆಟ್ ಕೊಟ್ಟಿರ್ತಾರೆ, ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಇದು ಇಲ್ಲಿ ಮೂರು ಇದೆ, ನಿಮ್ಗೆ ತೋರಿಸ್ತೀನಿ. ಇದರಲ್ಲಿ ಇದು ಶೈನ್ ಬರಲಿಕ್ಕೆ ಲಿಕ್ವಿಡ್ ಇದು, ಮತ್ತು ಡಿಟರ್ಜೆಂಟು. ಸೊ ನಾವು ಯಾವತ್ತು ಬೇಕಾ ಸೋಪ್ ಹಾಕ್ತೀವಿ ಅಂದ್ರೆ ನಡೆಯಂಗಿಲ್ಲ, ಲಿಕ್ವಿಡ್ಸೇ ಹಾಕಬೇಕು. ಸಾರಿ, ಇದರದ್ದೇ ಆದಂಥ ಡಿಟರ್ಜೆಂಟ್ ಹಾಕ್ಬೇಕು. ನೋಡಿರಿ, ಬಾಷ್ ಕಂಪ್ನಿಯವರು ಫಸ್ಟ್ ಸ್ಟಾರ್ಟಿಂಗ್ ಕೊಡಬೇಕಾದ್ರೆ ಇದು ಸಾಲ್ಟ್, ಇದೇ ಸಾಲ್ಟ್ ಮಾತ್ರ ಹಾಕ್ಬೇಕು ನಾವು. ಅದಕ್ಕೆ ಯಾವ್ದು ಬಂತದ್ದು ಹಾಕ್ತೀವಿ ಅಂದರೆ <laughs> ನಡೆಯಂಗಿಲ್ಲ. ಸೊ ಇದ್ರ ಜೊತೆ ನೋಡಿರಿ, ಇದು ಡಿಟರ್ಜೆಂಟು, ಇದು ಲಿಕ್ವಿಡು, ಇದು ಶೈನ್, ಪಾತ್ರೆಗೆ ಶೈನ್ ಕೊಡಲಿಕ್ಕೆ. ಮತ್ತು ಅದು ಇನ್ನೊಂದು ಏನದೇನಪ್ಪ, ಅದು ಮೂರು ಒಟ್ಟು ನಾವು ಇಲ್ಲಿ ಈ ಕವರ್ನ ಇಟ್ಬಿಟ್ಟಿವಿ ಅಂದರೆ ಅದು ತಾನೇ ಒಡೆದು ಅದು ತೊಗೊಂಡು ಕವರ್ ಕೆಳಗೆ ಹೋಗಿ ಕಲೆಕ್ಟ್ ಆಗ್ತದೆ. ಆಮೇಲೆ ಈ ಪಾತ್ರೆ ಎಲ್ಲ ತೆಕ್ಕೊಂತೀವಲ್ಲ, ಅವಾಗ ಇದು ಕವರ್ ತೆಗೆದು ನಾವು ಬಿಸಾಕಬೇಕು. ಈ ರೀತಿ ಮೂರು ಕೊಟ್ಟಿರ್ತವೆ. ಒಂದು ಕಡೆ ಹಾಕಿದರೆ ಅದು ಮೂರು ತಾನಾಗಿ ತಗೋತದೆ. ಸೊ ಇದು ಶೈನಿಂಗ್ ಕೊಡೋಂಥದ್ದು ಲಿಕ್ವಿಡು, ಇದು ಸಾಲ್ಟು, ಸೊ ಇದು ಡಿಟರ್ಜೆಂಟು. ಆಮೇಲೆ ಯಾವುದಕ್ಕೆ ಸೇಫ್ ಅದ, ಯಾವ್ದು ಸೇಫ್ ಇಲ್ಲ ಅಂತ ನಾನು ಹೇಳಿದ್ನಲ್ಲ, ಅಂಥ ಪಾತ್ರೆಗಳನ್ನ ಮಾತ್ರ ಹಾಕಬೇಕು. ಮನೇಲಿ ಜಾಸ್ತಿ ಜನ ಇದ್ದೀವಿ, ಎಲ್ಲರೂ ಈಗ ಚಳಿಗಾಲ ಬಂತು ಅಂದ್ರೆ ಈ ಪಾತ್ರೆ ತೊಳೆಯಕ್ಕೆ ಒಲ್ಲೆ ಅಂತೀವಿ. ಡಿಟರ್ಜೆಂಟ್ ಯೂಸ್ ಮಾಡಿ ತೊಳೆಯೋಕ್ಕಂತೂ ಮಕ್ಕಳು ಒಲ್ಲೆ ಅಂತಾರೆ, ಸೋಪ್ ಹಚ್ಚಿ ತೊಳಿ ಅಂದ್ರೆ ತೊಳೆಯಂಗಿಲ್ಲ ಅಂತಾರೆ. ಅಂಥವರಿಗೆಲ್ಲ ಇದು ಬೆಸ್ಟ್ ಅದ, ವರ್ಕಿಂಗ್ಸ್ ಅವ್ರಿಗೆ ಬೆಸ್ಟ್ ಅದ. ರಾತ್ರಿನೇ ಹಾಕಿಬಿಟ್ರೆ ಬೆಳಗ್ಗೆ ನಮಗೆ ರೆಡಿ ಹಂಗೆ ಕೊಟ್ಬಿಟ್ಟಿರ್ತಾವೆ. ಇಲ್ಲ ನಾವಿದು ಆನ್ ಮಾಡಿಟ್ಟು ಬೇರೆ ಕೆಲಸ ಮಾಡ್ಕೊಳ್ಳೋಷ್ಟಿಗೂ ಆಗುತ್ತಾ. ಮತ್ತು ಜೋಡ್ಸೋದು ಒಂದು ಬಿಟ್ಟರೆ ಇದರಲ್ಲಿ ಏನೂ ಕೆಲಸ ಇಲ್ಲ ಫ್ರೆಂಡ್, ಜೋಡ್ಸೋದು ಒಂದು ಬಿಟ್ಟರೆ ಏನೂ ಕೆಲಸ ಇಲ್ಲ, ಅದರೊಳ್ಳೆ ಆರಾಮಾಗಿರ್ಬೋದು. ನೋಡಿದ್ರಲ್ಲ ನೀವು, ಇದು ಈ ಒಂದು ಡಿಶ್ ವಾಷರ್ ಯೂಸ್ ಮಾಡಿ ನಾವು ಎಷ್ಟೆಲ್ಲ ಟೈಮ್ ಸೇವ್ ಮಾಡ್ಬೋದು. ಮತ್ತು ಕ್ಲೀನ್ನೆಸ್ಸು ನಮಗಿಂತ ಜಾಸ್ತಿನೇ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಿಲ್ಲ. ನನಗೆ ಹಂಗೆ ಅನುಭವ ಆಗಿದೆ, ನೀವು ಒಂದು ಸತಿ ನೋಡಿರಿ. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇದು ಸ್ಪೂನ್ ಇಡ್ಲಿಕ್ಕೆ ಒಂದು ಎಕ್ಸ್ಟ್ರಾ ಸ್ಟ್ಯಾಂಡ್ ಕೊಟ್ಟಾರೆ. ಇದು ಈ ಸ್ಪೂನ್ ಜಾಸ್ತಿ ಏನಾರು ಐತಂದ್ರೆ ನಾವು ಸಣ್ಣ ಸಣ್ಣದು ಅಲ್ಲಿ ಬೀಳ್ತಾ ಇದ್ದಾವ ಅಂತ ಅನ್ನೋದನ್ನು ನಾವು ಇದರಲ್ಲಿ ಇಟ್ಕೋಬೋದು. ಇದು ಮುಗಿದ ಮೇಲೆ ಸುಮಾರು 1-3 ಅವರ್ಸ್ ಆಯ್ತು ಅನ್ಕೋತೀನಿ. ಇದು ಮುಗಿದ ಮೇಲೆ 3 ಅವರ್ಸಲ್ಲಿ ಏನಾಯಿತು ಅಂದರೆ ಲೈಟ್ ಹೋಗಿ ಬಂತು ನಮ್ಮ ಹತ್ರ. ಲೈಟ್ ಹೋಗಿ ಬಂದಾಗ ಏನಾಗುತ್ತಂದರೆ ಈ ಥರ ಸ್ವಲ್ಪ ವೈಟ್ ವೈಟ್ ಮಾರ್ಕ್ ಉಳಿತದೆ. ಕೆಲವೊಂದ್ರಾಗ ಉಳಿತದೆ, ಕೆಲವೊಂದ್ರಾಗ ಉಳಿಯಲ್ಲ. ಒಂಥರ ವೈಟ್ ವೈಟು ಇಲ್ಲಿ ನೋಡ್ರಿ ಕಾಣಿಸ್ತದ, ಸ್ವಲ್ಪ ಲೈಟಾಗಿ ವೈಟ್ ವೈಟ್ ಮಾರ್ಕ್ ಉಳ್ದದೆ. ಅದೇ ನಾವು ಈ ಥರ ಲೈಟ್ ಹೋಗದೇ ಇದ್ದಾಗೊಂದು ನಿಮಗೆ ಕ್ಲಿಪ್ಪಿಂಗ್ ಹಾಕಿ ನೋಡ್ರಿ. ಸೊ ಅದು ಯಾವ ರೀತಿ ವಾಶ್ ಆಗಿರ್ತದೆ ಅಂಥೇಳಿ, ಅದಂತೂ ಇನ್ನೂ ನೀಟಾಗಿ ಕ್ಲೀನಾಗಿ ವಾಶ್ ಆಗಿರ್ತದೆ. ಸೊ ನೋಡ್ಬೋದು ನೀವು, ಸ್ವಲ್ಪ ವೈಟ್ ವೈಟ್ ಉಳ್ದದೆ. ಇಷ್ಟು ಶೈನಿಂಗ್ ಬರ್ತವೆ ಫ್ರೆಂಡ್ಸ್, ಇಷ್ಟು ಶೈನಿಂಗ್ ಬರ್ತವೆ. ಇಷ್ಟು ಹಳೆ ಕೊಳೆಗಳಿದ್ರೂ ಹೋಗಿ ಫ್ರೆಶ್ ನೋಡಿದರೆ ಪಾತ್ರೆಗಳು ಯೂಸ್ ಮಾಡೋದು ಬೇಡ ಅನ್ಬೇಕು, ಅಷ್ಟೊಂದು ಜಿಡ್ಡುಗಟ್ಟಿರೋದೆಲ್ಲ ಕ್ಲೀನಾಗಿ ಬರ್ತದೆ ನೋಡಿರಿ ಇದರಿಂದ. ಸೊ ಇದನ್ನು ನೀವು ಇಲ್ಲೇ ಬಿಟ್ಟರು ಪರವಾಗಿಲ್ಲ, ಜೋಡಿಸ್ಕೊಂಡ್ರು ಪರವಾಗಿಲ್ಲ. ಆಮೇಲೆ ಇದು ನೆಕ್ಸ್ಟ್ ಇನ್ನೊಂದು ಸತಿ ಇದು ಅಂದರೆ ಇನ್ನೊಂದು ಸತಿ ಈಗ ಕ್ಲೀನ್ ವಾಶ್ ಆಗಿ ಬಂದಿದ್ದಿದ್ದು. ಇಲ್ಲಿ ನೋಡಿರಿ, ಇವಾಗ ಶೈನಿಂಗ್ ನೋಡಿರಿ ಪಾತ್ರೆಗಳದ್ದು ಎಷ್ಟು ಚಂದ ಶೈನಿಂಗ್ ಆಗಿದೆ ಅಂತ. ಡ್ರೈ ವಿತ್ ಡ್ರೈ ಆಗಿ ಬರ್ತವೆ, ಸ್ವಲ್ಪ ಇರ್ತದೆ, ಒಂದು ಸ್ವಲ್ಪ ತೆಗೆದು ನೀವು ಆರಿಟ್ಕೊಂಡ್ರೆ ಆಯಿತು. ಈ ಮಾಡ್ಯುಲರ್ ಕಿಚನ್ಸ್ ಇದ್ದವರಿಗೆಲ್ಲ ಡ್ರೈ ಮಾಡಿ ಒರೆಸಿ ಒರೆಸಿ ಇಡ್ತಾರಲ್ಲ, ಅವರಿಗಂತೂ ಒರೆಸೋ ಕೆಲಸನೂ ತಪ್ಪಿತು. ನೋಡಿರಿ ಎಷ್ಟು ಚೆನ್ನಾಗಾಗಿ, ಅವಾಗಿನಕ್ಕಿಂತ ಈಗ ಎಷ್ಟು ಚೆನ್ನಾಗಾಗಿದೆ ಇದು ಪಾತ್ರೆ ಅಂತೇಳಿ. ಅವಾಗ ಸ್ವಲ್ಪ ವೈಟ್ ವೈಟ್ ಕಾಣಿಸ್ತಿತ್ತು, ಇವಾಗ ಕಾಣಿಸಲ್ಲ ಇದು. ಸೊ ಇವಾಗ ನಾನು ಅಷ್ಟನ್ನು ತೆಕ್ಕೊಂಡು ಇಟ್ಕೋತೀನಿ, ಅಷ್ಟು ನೀರು ಇರೋಂಗಿಲ್ಲ. ಸೊ ನೋಡಿ, ನೀರೇನೂ ಇಲ್ಲ, ಎಲ್ಲ ಕಡೆ ಡ್ರೈ ಆಗಿದೆ. ಆಮೇಲೆ ಫಸ್ಟ್ ಮುಗಿದ ಮೇಲೆ ತೆಗೆದಾಗ ಕೆಲವೊಂದು ಸತಿ ಹೊಗೆ ಬಂದಂಗೆ ಅನ್ಸುತ್ತೆ, ಏನಿಲ್ಲ ಅದು ಹೀಟಾಗಿರ್ತದಲ್ಲ, ಅಂದರೆ ಬಿಸಿನೀರಿಂದ ತೊಳೆದಿರ್ತದಲ್ಲ, ಸ್ವಲ್ಪ ಹೊಗೆ. ಈಗ ಯಾವಾಗ ಬಿಸಿನೀರು ಹಾಕೊಂಡು ಸ್ನಾನ ಮಾಡಬೇಕಾದ್ರೆ ಹೆಂಗೆ ಬರ್ತಾವಲ್ಲ ಹಂಗೆ ಲೈಟಾಗಿ ಬರ್ತದೆ ಅಷ್ಟೇ. ಅಂದರೆ ಸ್ಟೀಮ್ ಕೊಡ್ತದೆ ಅದು, ಚೆನ್ನಾಗಿ ಸ್ಟೀಮ್ ಆಗಿರ್ತದೆ. ಒಂದು ಚೂರು ಜರ್ಮ್ಸ್ ಇಲ್ಲಾರ್ದಂಗೆ ತೊಳೆದು ಹೊರಗೆ ಬರ್ತದೆ ನೋಡಿರಿ. ಬೆಸ್ಟ್ನಾಗೆ ಅತಿ ಬೆಸ್ಟ್ ಚೆನ್ನಾಗಿರೋದಂದರೆ ಡಿಶ್ ವಾಷರ್. ಇನ್ನು ಮುಂದೆ ಮನೆ ಮನೆಗೆ ಒಂದೊಂದು ಬರ್ತವಂದ್ರೆ ತಪ್ಪಿಲ್ಲ. ಯಾಕಂದರೆ ಇಲ್ಲಿ ನೋಡಿರಿ ಇದು ಎಷ್ಟು ಕ್ಲೀನ್ ಆಗೈತೆ. ಇದು ಸಂಧಿ ಒಳಗೆ ಏನು ಕೊಳೆ ಇತ್ತಲ್ಲ ಅದು ಎಲ್ಲನೂ ಹೋಗಿರುತ್ತೆ. ಎಷ್ಟು ವರ್ಷದಿಂದ ನಮ್ಮ ಕೊಳೆ ಇದ್ರೂ ಅದು ಏನೂ ಕಾಣಿಸಲ್ಲ ನೋಡಿರಿ ಹೆಂಗೆ ಹೋಗಿರ್ತದಂತ. ಆಮೇಲೆ ಇನ್ನೊಂದು ನಾನು ಹೇಳಿದ್ನಲ್ಲ, ವಾಷಿಂಗ್ ಮಿಷಿನ್ ಹೆಂಗೆ ಇವಾಗ ಮನೆ ಮನೆಗೆ ಆಗಿದಾವಲ್ಲ, ಮುಂದೊಂದು ದಿನ ಕಂಪಲ್ಸರಿ ಡಿಶ್ ವಾಷರ್ ಆಗುತ್ತೆ. ಇದು ನೋಡಿರಿ, ಇದನ್ನು ಉಲ್ಟಾ ಇಟ್ವಿ ಅಂದರೆ ಇದನ್ನು ಈ ರೀತಿ ಸೆಟ್ ಮಾಡಿ ಇಟ್ವಿ ಅಂತಂದರೆ ಅದ್ರ ಕೆಳಗಿನ ಕೊಳೆನೂ ಪೂರ್ತಿ ಹೋಗ್ತದೆ. ನೆಕ್ಸ್ಟ್ ಟೈಮ್ ಅದನ್ನು ಹಾಗೆ ಇಟ್ಟು ನಿಮ್ಗೆ ಆದರೆ ತೋರಿಸಿರ್ತೀನಿ, ಇಲ್ಲಾಂದ್ರೆ ಇಲ್ಲ. ಆ ಥರ ಇಟ್ವಿ ಅಂದರೆ ಆ ಕೆಳಗಡೆ ಆಗಿರೋ ಕೊಳೆಗಳನ್ನು ನೀಟಾಗಿ ಹೋಗ್ತವೆ. ಆಮೇಲೆ ಪಾತ್ರೆಗಳೆಲ್ಲ ಉಲ್ಟಾನೇ ಹಾಕಬೇಕು, ಯಾಕಂದರೆ ಫ್ಯಾನ್ ಕೆಳಗೆ ಇದೆ ನಿಮ್ಗೆ ತೋರಿಸಿದ್ನಲ್ಲ ಅದು, ಅಲ್ಲಿಂದನೇ ಅದು ನೀರನ್ನು ಕೊಡ್ತದೆ. ಹಾಗಾಗಿ ಕೆಳಗೆ ಇರಬೇಕು, ಮೇಲಿಂದ ವಾಟ್ರ್ ಬರೋದು ಬೇರೆ, ಇಲ್ಲಿ ವಾಟ್ರ್ ಬರೋದು. ಯಾಕಂದರೆ ಪಾತ್ರೆಗಳ ಒಳಗೆ ನಾವು ಕುಕ್ ಮಾಡಿರ್ತೀವಲ್ಲ, ಮೇಲಂತೂ ಮಾಡಲ್ಲ, ಹಾಗಾಗಿ ಅದು ಆ ಥರ ಆಗಿತ್ತು. ಇದು ನೋಡಿರಿ, ಈ ಸಂಧಿ ಗಿಂದಿ ಎಲ್ಲ ಎಷ್ಟು ಬ್ಲ್ಯಾಕ್ ಆಗ್ತದೆ ನಾವು ತೊಳಿತಾ ಬಂದ್ವಂದರೆ. ಕಪ್ಪು ಪಿಂಗಾಣಿ ಕಪ್ಪು ಎಷ್ಟು ಕ್ಲೀನಾಗಿದೆ. ಗ್ಲಾಸು ಇದರಲ್ಲಿ ಜರ್ಮನ್ ಪಾತ್ರೆ ಒಂದು ಬಿಟ್ಟು, ಆಮೇಲೆ ನಾನ್ ಸ್ಟಿಕ್ಕು ಹಾಕಂಗಿಲ್ಲ, ಹಾಕಿದರೆ ಅದು ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಪರವಾಗಿಲ್ಲ, ಒಂದು ಸತಿ ಹಾಕಿ ನೋಡಿರಿ. ಕೆಲವೊಂದು ಹಾಕ್ಬೋದು, ಕೆಲವೊಂದು ಹಾಕ್ಬಾರ್ದು, ಅದರಲ್ಲಿ ಸೆಲೆಕ್ಟೆಡ್ ಐಟಮ್ಸ್ ಇದಾವೆ. ಓಕೆ ಫ್ರೆಂಡ್ಸ್, ಇದು ಇಷ್ಟ ಆಗಿದೆ ನಿಮ್ಗೆ ಅಂತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.